ಅದೇ ರೀತಿಯಲ್ಲಿ ಮನೆಗೆ ಬಂದಂತ ಹಿರಿಯರನ್ನ ಅವರನ್ನ ಪ್ರೀತಿಯಿಂದ ಸ್ವಾಗತ ಮಾಡಿ ಅವರಿಗೆ ಎದ್ದು ನಿಂತ್ಕೊಂಡು ಗೌರವ ಸೂಚಿಸಬೇಕು. ಇದು ಸಹ ಯಾವ ಯಾವ ವರ್ತನೆ ಲಕ್ಷಣ? ಸಭ್ಯ ವರ್ತನೆಯ, ಹೇಳಿ, ಸಭ್ಯ ವರ್ತನೆಯ ಲಕ್ಷಣ ಅಂತ ಹೇಳ್ಬೋದು. ಆಮೇಲೆ ಬೇರೆ ಬೇರೆಯವರನ್ನ ನೀವು ವಿನಂತಿಸುವ ಒಂದು ಸಂದರ್ಭದಲ್ಲಿ ದಯವಿಟ್ಟು ಎಂದು ಸೇರಿಸ್ಬೇಕು ಅಲ್ವಾ? ದಯವಿಟ್ಟು ಅಂತ ನೀವು ಸೇರಿಸ್ತೀರಾ. ಆಮೇಲೆ ಹಿರಿಯರನ್ನ ಸ್ವಾಗತಿಸಿ ಎದುರುಗೊಳ್ಳುವಾಗ ಅಂತ ನೀವು ಎದ್ದು ನಿಂತು ಗೌರವನ ಸೂಚಿಸ್ತೀರಾ ಅಲ್ವಾ? ಯಾರೇ ದೊಡ್ಡವರು ಬರ್ಲಿ, ನೀವು ಅವ್ರ ಅವರಿಗೆ ಎದ್ದು ನಿಂತ್ಕೊಂಡು ಗೌರವನ ಸೂಚಿಸ್ತೀರಾ. ಇದು ಸಹ ಸಭ್ಯ ವರ್ತನೆಯ ಲಕ್ಷಣ ಅಂತ ನಾವು ಹೇಳ್ಬೋದು. ಆಮೇಲೆ ಸಭ್ಯ ವರ್ತನೆಯ ಲಕ್ಷಣ ಅಂತಂದ್ರೆ ಟೈಮ್ ಸೆನ್ಸ್ ಇರಬೇಕು, ಸಮಯ ಪ್ರಜ್ಞೆ ಇರಬೇಕು. ಈಗ ನಾವು ಹನ್ನೊಂದು ಗಂಟೆ ಅಂತ ಹಾಕಿರ್ತೀವಿ. ಪ್ರತಿ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಶಾರದಾಶ್ರಮದಲ್ಲಿ ಇರುತ್ತೆ ಅಂತ ಒಂದು ಮೆಸೇಜ್ ಹಾಕಿರ್ತೀವಿ ಅಲ್ವಾ? ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದುವರೆಗೆ ಹೋಗೋದು ಅಂತ ಅಲ್ಲ. ಹನ್ನೊಂದು ಗಂಟೆ ಅಂದ್ರೆ ನಾವು ಐದು ನಿಮಿಷ ಮುಂಚೆ ಇರಬೇಕು, ಹತ್ತು ನಿಮಿಷ ಮುಂಚೆ ಇರಬೇಕು. ಅದು ಯಾವ ಯಾವ ಅದು ಏನು? ಸಮಯ ಪ್ರಜ್ಞೆ ಅಲ್ವಾ? ಟೈಮ್ ಸೆನ್ಸ್, ಅದು ಸಭ್ಯ ವರ್ತನೆಯ ಲಕ್ಷಣ ಅಲ್ವಾ? ಹಾ.